ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ Coastal Castಗೆ ಮತ್ತೊಮ್ಮೆ ಸ್ವಾಗತ. ನಾನು ನಿಮ್ಮ ಕವನ. ಸೊ ಬೇಸಿಗೆಗಾಲ ಬಂತು, ಹಾಗೇನೆ ನಮ್ಮ ಎಲ್ರಿಗೂ ಫೇವ್ರೇಟ್ ಆದಂತಹ ಮಾವಿನ ಹಣ್ಣಿನ ಸೀಸನ್ ಕೂಡ ಬಂದಿದೆ. ನಾನಿವತ್ತು ಒಂದು ಮಾವಿನ ಹಣ್ಣಿನಿಂದ, ಅಂದರೆ ಯೂಶ್ವಲಿ ನಮ್ಮ ಲೋಕಲಲ್ಲೆಲ್ಲ ಆಗತ್ತಲ್ಲ ಸ್ವಲ್ಪ ಹುಳಿ ಮಾವಿನ ಹಣ್ಣು, ಅದರಿಂದ ಮಾಡುವಂತಹ ಒಂದು ರುಚಿಕರವಾದ ರೆಸಿಪಿನ ಹೇಳ್ಕೊಡ್ತೀನಿ. ಸುಮಾರು ಜನರಿಗೆ ಗೊತ್ತಿರಬಹುದು, ಸಾಮಾನ್ಯವಾಗಿ ನಮ್ಮ ಸೈಡ್ ನಮ್ಮ ಕಡೆ ಎಲ್ಲ ಮಾಡೋದು ಹೆಚ್ಚು, ಸ್ಪೆಷಲಿ ಇನ್ ಹವ್ಯಕಾಸ್. ಸೊ ಅದಕ್ಕೆ ಈಸಿ ತುಂಬ ಮಾಡೋದು. ಹಾಗೆ ಅನ್ನದ ಜೊತೆ, ಅಂದರೆ ಈಗ ಬೇಸಿಗೆಗಾಲದಲ್ಲಿ ಸಾಂಬಾರು ಇದಕ್ಕಿಂತನೂ ಸ್ವಲ್ಪ ಹುಳಿ ಹುಳಿಯಾಗಿ ಸ್ವೀಟ್ ಸ್ವೀಟ್ ಆಗಿ ತುಂಬ ಟೇಸ್ಟಿಯಾಗಿರುತ್ತೆ. ಎಲ್ಲರೂ ಇಷ್ಟಪಡ್ತಾರೆ ಸುಮಾರಾಗಿ. ನಮ್ಮ ಮನೇಲಂತೂ ನಾವು ಈ ಸೀಸನ್ನಲ್ಲಿ, ಅಂದರೆ ಹುಳಿ ಮಾವಿನ ಹಣ್ಣಿನ ಮರ ಇದೆ, ಅದು ತನ್ನಂತಾನೇ ಹಾಗೆ ಒಂದು ದಿನಕ್ಕೆ ಎಂಟು ಹತ್ತು ಬೀಳ್ತಾ ಇರುತ್ತೆ. ಹಾಗಾಗಿ ನಾವು ಅದನ್ನು ತಂದು ಸುಮಾರಾಗಿ ಈ ಮಾವಿನ ಹಣ್ಣಿನ ಸಾಸಿವೆ ಅಂತ ಹೇಳ್ತೀವಿ, ತುಂಬ ಜನಕ್ಕೆ ಗೊತ್ತಿರುತ್ತೆ ಯೂಶ್ವಲಿ. ಆದ್ರೂ ನಮ್ಮ ಸ್ಟೈಲಲ್ಲಿ, ಅಂದರೆ ನಮ್ಮ ಹವ್ಯಕ ಸ್ಟೈಲಲ್ಲಿ ನಾವು ಹೇಗೆ ಮಾಡ್ತೀವಿ ಅನ್ನೋದನ್ನು ಹೇಳ್ಕೊಡ್ತೀನಿ. ಸೊ ಇನ್ನೊಂದು ಅಂದರೆ ಉರ್ಗೆ ಗೆಡ್ಡೆ ಅಂತ, ಒಂದೆಲಗ ಅಂತ ಹೇಳ್ತೀವಲ್ಲ, ಅದರದ್ದು ಸಿಂಪಲ್ ಆಗಿ ತಂಬಳಿ ಮಾಡೋದು ಹೇಗೆ ಅಂತಲೂ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಏನಂದರೆ ಈಗ ಒಂದೆಲಗ ಅಂತೂ ಅದರಲ್ಲಿ ಮೆಡಿಸಿನಲ್ ಪ್ರಾಪರ್ಟೀಸ್ ತುಂಬಾ ಇದೆ. ಏನಂದರೆ ಈ ಚಿಕ್ಕ ಮಕ್ಕಳಿಗೆ, ಅಂದರೆ ನನಗೂ ನೆನಪಿದೆ, ನಾವು ಚಿಕ್ಕ ಹುಡ ಇರುವಾಗೆಲ್ಲ ಅಮ್ಮ ಒಂದು ಒಂದೆಲಗದ ಎಲೆನ ಕೊಡ್ತಿದ್ರು. ಅಂದರೆ ಅದು ತಿನ್ನೋದ್ರಿಂದ ನೆನಪಿನ ಶಕ್ತಿ, ಬುದ್ಧಿಶಕ್ತಿ ಎಲ್ಲ ಚುರುಕಾಗತ್ತೆ ಅನ್ನೋದನ್ನ, ಅಂದರೆ ಮೆಡಿಸಿನಲ್ ಪ್ರಾಪರ್ಟೀಸ್ ಇರೋದ್ರಿಂದ ಅದರಲ್ಲಿ ಅದರ ತಂಬಳಿ ಮಾಡ್ಕೊಂಡು ಕುಡಿದ್ರೂ ಅಷ್ಟೇ ಒಳ್ಳೆಯದು ದೇಹಕ್ಕೆ. ಈಗಂತೂ ಸ್ಪೆಷಲಿ ಸಮ್ಮರ್ ಆಗಿರೋದ್ರಿಂದ ನಮಗೆ ಏನಾದರೂ ಕುಡಿತಾ ಇರಬೇಕು ಅನ್ಸುತ್ತೆ, ಅಥವಾ ಅನ್ನಕ್ಕೆ ತಂಪಾಗಿ ಏನಾದರೂ ಬೇಕು ಅನ್ಸುತ್ತೆ. ಹಾಗಾಗಿ ಮಾವಿನ ಹಣ್ಣಿನ ಸಾಸಿವೆ ಹಾಗೆ ಒಂದೆಲಗದ ತಂಬುಳಿ ಇದೆರಡನ್ನು ಸಿಂಪಲ್ ಆಗಿ ಈಸಿಯಾಗಿ ಮಾಡೋದನ್ನ ಹೇಳ್ಕೊಡ್ತೀನಿ, ನೋಡೋಣ ಬನ್ನಿ.
ನಾನಿಲ್ಲಿ ನಾಲ್ಕು ಹುಳಿ ಮಾವಿನ ಹಣ್ಣನ್ನು ತಗೊಂಡಿದ್ದೀನಿ. ನಾಲ್ಕು ಹಣ್ಣು ಹಾಕಿದ್ರೆ ಸುಮಾರು ನಾಲ್ಕು ಜನರಿಗೆ, ಮೂರಿಂದ ನಾಲ್ಕು ಜನರಿಗೆ ಆರಾಮಾಗಿ ಮಾಡಬಹುದು. ಹಾಗೆ ಇದಕ್ಕೆ ಕಾಯಿ ತುರಿಯನ್ನು ಬೀಸಿ ಕೂಡ ಹಾಕೋದ್ರಿಂದ ಅದು ಜಾಸ್ತಿ ಆಗತ್ತೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕಾಯಿ ತುರಿಯನ್ನು ಬೀಸಿ ಹಾಕ್ಕೊಳ್ಬಹುದು, ಕ್ವಾಂಟಿಟಿನ ಜಾಸ್ತಿ ಮಾಡೋದಿದ್ರೆ. ಸೊ ಇದು ಸ್ವಲ್ಪ ಸ್ವೀಟಾಗಿರುತ್ತೆ, ಹಾಗೆ ಸ್ವಲ್ಪ ಹುಳಿಯಾಗಿರೋದ್ರಿಂದ ಅದಕ್ಕೆ ಸ್ವಲ್ಪ ನಾವು ಆಮೇಲೆ ಬೆಲ್ಲ ಮತ್ತು ಉಪ್ಪನ್ನು ಹಾಕಬೇಕಾಗತ್ತೆ. ಸೊ ಇದನ್ನು ನಾನು ಇಲ್ಲಿ ನಾಲ್ಕು ಮಾವಿನ ಹಣ್ಣನ್ನು ತಗೊಂಡು ಚೆನ್ನಾಗಿ ಒಂದು ಸಲ ವಾಶ್ ಮಾಡಿಕೊಂಡು ಇದರ ಸಿಪ್ಪೆನ ಈ ಥರ ತೆಗಿತಾ ಇದ್ದೀನಿ. ಅಂದರೆ ಇದರಲ್ಲಿ ರಸ ಜಾಸ್ತಿ ಇರುತ್ತೆ, ಅದನ್ನು ಗೊರಟೆ ಇರುತ್ತಲ್ಲ, ಸೊ ಅದನ್ನು ಹಿಂಡಿದಾಗ ರಸ ಫುಲ್ ಬರುತ್ತೆ ಅದರಲ್ಲಿ.
ಸೊ ಸಿಪ್ಪೆ ತೆಗೆದಾದ್ಮೇಲೆ ಈ ಥರ ನಾನು ಈ ಮಾವಿನ ಹಣ್ಣನ್ನೆಲ್ಲ ಈ ಥರ ರಸ ತೆಗಿತಾ ಇದ್ದೀನಿ, ಹಿಂಡ್ತಾ ಇದ್ದೀನಿ. ಹಾಗೇನೆ ಈ ಸಿಪ್ಪೆಗೂ ಸುಮಾರಿಷ್ಟು ಹಿಡ್ಕೊಂಡಿರತ್ತಲ್ಲ, ಅದನ್ನು ಈ ಥರ ಗಿವುಚಿ ರಸನ ಪೂರ್ತಿಯಾಗಿ ತೆಕ್ಕೊಳ್ಳಿ. ಇಲ್ಲಿ ನಾನು ಮಾವಿನ ಹಣ್ಣಿನ ಗೊರಟೆಯನ್ನು ಹಾಕ್ತಾ ಇದ್ದೀನಿ. ಅಂದರೆ ಊಟದ ಜೊತೆ ಅದು ಗೊರಟೆಗೆಲ್ಲ ಹಿಡ್ಕೊ ಹೀರ್ಕೊಂಡಿರೋದ್ರಿಂದ ನಾವು ಕಾಯ್ತು ಇದನ್ನೆಲ್ಲ ಹಾಕಿದ್ಮೇಲೆ ಟೇಸ್ಟಿಯಾಗಿರುತ್ತೆ ಅದು ತಿನ್ನೋಕೆ. ಸೊ ನನಗೆ ಇಷ್ಟು ರಸ ಸಿಕ್ತು. ನಾನಿಲ್ಲಿ ಮೂರು ಗೊರಟೆ ಕೂಡ ಹಾಕಿದ್ದೀನಿ ಹಿಂಡ್ಕೊಂಡು. ಈಗ ಇದಕ್ಕೇನೆ ನಾನು ಸ್ವಲ್ಪ ಒಂದು ಮೂರು ಚಮಚ ಬೆಲ್ಲ ಹಾಗೆಯೇ ಒಂದು ಚಮಚದಷ್ಟು ಉಪ್ಪನ್ನು ಸಹ ಹಾಕಿದ್ದೀನಿ. ಅಂದರೆ ಈ ಥರ ನಾವು ಇದ್ರ ಜೊತೆನೆ ಮಿಕ್ಸ್ ಮಾಡಿಕೊಂಡು ಇಡ್ಬೋದು ಪೂರ್ತಿಯಾಗಿ, ಅಂದರೆ ಮಿಕ್ಸ್ಚರ್ ಆಗಲಿ ಅಂತ. ಈ ಥರ ಉಪ್ಪು ಮತ್ತು ಬೆಲ್ಲನ ಆ ಮಾವಿನ ಹಣ್ಣಿನ ರಸಕ್ಕೆ ಹಾಕಿದ್ದೀನಿ. ಸೊ ಮತ್ತೇನಂದರೆ ಇದಕ್ಕೆ ಕಾಯಿ ತುರಿನ ಬೀಸ್ ಹಾಕಬೇಕಲ್ಲ, ಹಾಗಾಗಿ ಕಾಯಿ ತುರಿ ಜೊತೆ ಒಂದು ಈ ಥರ ಹಸಿಮೆಣಸು, ಅಂದರೆ ಸ್ವಲ್ಪ ಖಾರ ಹಸಿಮೆಣಸಿನ ಸ್ಮೆಲ್ ಬರಲಿ ಅಂತ ಒಂದು ಹಸಿಮೆಣಸು, ಹಾಗೇನೆ ಸ್ವಲ್ಪ ಸಾಸಿವೆ, ನಾವು ಯೂಶ್ವಲಿ ಒಗ್ಗರಣೆಗೆ ಯೂಸ್ ಮಾಡ್ತೀವಲ್ಲ ಸಾಸಿವೆ, ಸ್ವಲ್ಪ ಅರಿಶಿನ, ಇಷ್ಟನ್ನು ಈಗ ಗ್ರೈಂಡ್ ಮಾಡ್ಕೊಬಿಡ್ತೀನಿ. ಗ್ರೈಂಡ್ ಆಗಿದೆ ಇದು. ಇದನ್ನು ಇದಕ್ಕೇನೆ ಆ್ಯಡ್ ಮಾಡ್ಕೊಬಿಡಿ. ಅಂದರೆ ತುಂಬ ದಪ್ಪ ಇರಬೇಕು ಅಂತ ಏನಿಲ್ಲ. ಸೊ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಸೊ ಈ ಥರ ಮಾವಿನ ಹಣ್ಣಿನ ಮಿಕ್ಸ್ಚರಿಗೆ ನಾನು ಕಾಯಿ ತುರಿ, ಸಾಸಿವೆ, ಹಸಿಮೆಣಸು ಹಾಗೆಯೇ ಸ್ವಲ್ಪ ಅರಿಶಿನ ಹಾಕಿದ್ದ ಮಿಕ್ಸಿ ಮಾಡಿ ಆ್ಯಡ್ ಮಾಡಿದ್ದೀನಿ. ಸೊ ಲಾಸ್ಟಲ್ಲಿ ಒಂದು ಸ್ವಲ್ಪ ಒಂದು ಇಷ್ಟು ಮೊಸರನ್ನು ಕೂಡ ಇದಕ್ಕೇನೆ ಹಾಕ್ತಾ ಇದ್ದೀನಿ. ಸೊ ಮಿಕ್ಸ್ ಮಾಡಿದರೆ ಈ ಥರ ಮಾವಿನ ಹಣ್ಣಿನ ಸಾಸಿವೆ ರೆಡಿ ಆಗುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ. ಅಂದರೆ ಅನ್ನಕ್ಕೆ ನೀವು ಹಾಕ್ಕೊಂಡ್ರೆ ಒಂಥರ ಹುಳಿಸಿಯಾಗಿ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಮಾವಿನ ಹಣ್ಣಿನ ಸಾಸಿವೆ ಈಗ ರೆಡಿಯಾಗಿದೆ. ಮಾವಿನ ಹಣ್ಣಿನ ಸಾಸಿವೆ ಮಾಡೋದು ಹೇಗೆ ಅಂತ ಹೇಳ್ಕೊಟ್ಟೆ. ಹಾಗೇನೆ ನೆಕ್ಸ್ಟು ನಾನು ಮುಂಚೆ ಹೇಳ್ದಾಗೇನೆ ಒಂದೆಲಗದ ಸೊಪ್ಪಿನ ತಂಬುಳಿ, ಅಂದರೆ ಉರ್ಗೆಗಡ್ಡೆ ಅಂತ ಹೇಳ್ತೀವಿ ನಾವು ಲೋಕಲ್ ಭಾಷೆಯಲ್ಲಿ. ಈ ಥರ ಇರುತ್ತೆ. ಸುಮಾರಾಗಿ ತೋಟದಲ್ಲಿ ಸ್ವಲ್ಪ ತಂಪಿರೋ ಕಡೆ ಇದು ಬೆಳ್ಕೊಳ್ಳುತ್ತೆ ತಾನಾಗೆ. ನಾವು ನೆಟ್ಟಿ ಬೆಳೆಸ್ಬೇಕಂತ ಏನಿಲ್ಲ, ಹಾಗೇನೆ ತೋಟದಲ್ಲೆಲ್ಲ ಈ ಥರ ತಂಪು ನೀರು ಬೀಳೋ ಪ್ರದೇಶದಲ್ಲೆಲ್ಲ ಈ ಥರ ಬೆಳ್ಕೊಂಡಿರುತ್ತೆ. ಇದು ತುಂಬ ಒಳ್ಳೆಯದು ದೇಹಕ್ಕೆ. ಅಂದರೆ ನಮ್ಮ ಕಡೆ ಅಂದರೆ ಈಗ ಸುಮಾರಾಗಿ ಪ್ರೆಗ್ನೆನ್ಸಿಲೂ ಕೂಡ ಒಂದು ತ್ರೀ ಫೋರ್ ಮಂತ್ಸ್ ಆದಮೇಲೆ ಕಷಾಯ, ಇದ್ರದ್ದು ಕಷಾಯ ಅಥವಾ ಬೀಸಿ ಕೊಡ್ತಾರೆ. ಅಂದರೆ ಮಗುಗೆ ಬ್ರೈನ್ ಡೆವಲಪ್ಮೆಂಟಿಗೆ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಹಾಗೇನು ಚಿಕ್ಕ ಮಕ್ಕಳಿಗೂ ಕೊಡ್ತಾರೆ. ಹಾಗೇನು ನಾವು ಊಟಕ್ಕೆ ತಂಬಳಿನ ಮಾಡ್ಕೋಬಹುದು. ಈ ಥರ ಇದಕ್ಕೆ ಬೇರ್ ಬಂದಿರತ್ತೆ ನೋಡಿ. ಸೊ ಇದು ಮಣ್ಣಿನಲ್ಲಿ ಇರೋದ್ರಿಂದ ನಾವು ಕ್ಲೀನಾಗಿ ಇದನ್ನ ವಾಶ್ ಮಾಡ್ಕೋಬೇಕು. ಹಾಗೆ ಇದು ಎಲೆ ಜಾಸ್ತಿ ಹಾಕ್ಬೇಕಂತ ಏನ್ ಏನಿಲ್ಲ, ಅಂದ್ರೆ ಬೆಳೆದಿರೋ ಎಲೆನ ಸ್ವಲ್ಪ ತೆಗೆದು ಹಾಕ್ಬೋದು. ಯಾಕೆಂದ್ರೆ ಇದು ಸ್ವಲ್ಪ ಒಗರು ಅನ್ಸ್ತ ಅನ್ಸತ್ತೆ ತುಂಬಾ ಎಲೆ ಹಾಕಿದ್ರೆ. ಎಲೆಗಿಂತನೂ ಈ ಕಾಂಡ ಇದನ್ನೆಲ್ಲದನ್ನು ಹಾಕಿ ಮಿಕ್ಸ್ ಮಾಡಿ ಮಾಡ್ಬೋದು. ಸೊ ಇದರ ತಂಬಳಿನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ತಂಬಳಿ ಮಾಡ್ಕೊಳ್ಳೋಕೆ ನಾನು ಒಂದು ಸ್ವಲ್ಪ ಕಾಯಿ ತುರಿ ತಗೊಂಡಿದ್ದೀನಿ, ಒಂದು ಮುಷ್ಟಿಯಷ್ಟು ಕಾಯಿ ತುರಿ. ಹಾಗೇನೆ ಇದನ್ನ ಎಲೆ ಬೇರು ಎಲ್ಲದನ್ನು ಈ ಥರ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಇದಕ್ಕೇನೆ ಸ್ವಲ್ಪ ನಾನು ಒಂದು ಅರ್ಧ ಸ್ಪೂನಷ್ಟು ಜೀರಿಗೆನ ಹಾಕ್ತಾ ಇದ್ದೀನಿ. ಅಂದರೆ ಪರಿಮಳ ಬರುತ್ತೆ ಜೀರಿಗೆ ಅದು ಅಂತ. ಹಾಗಾಗಿ ಇಷ್ಟನ್ನು ಹಾಕಿ ನಾವು ಗ್ರೈಂಡ್ ಮಾಡ್ಕೊಳ್ಳೋಣ. ಇದು ಪೂರ್ತಿಯಾಗಿ ಗ್ರೈಂಡ್ ಆಗಿದೆ. ಅಂದರೆ ಇದು ಸ್ವಲ್ಪ ನಾವು ಆ ಎಲೆ ಕಾಂಡ ಎಲ್ಲ ಹಾಕಿರೋದ್ರಿಂದ, ಬೇರೆಲ್ಲ ಹಾಕಿರೋದ್ರಿಂದ ಜರ್ಜರಿ ಆಗಿರುತ್ತೆ, ತರ್ತರಿ ಆಗಿರುತ್ತೆ. ಹಾಗಾಗಿ ಇದನ್ನು ಒಂದ್ಸಲ ಸೋಸ್ಕೊಳ್ಬೇಕು. ಇದನ್ನು ಈ ರೀತಿ ಸೋಸ್ಕೊಳ್ತಾ ಇದ್ದೀನಿ. ಅಂದರೆ ಕಾಯಿ ತುರಿ ನೀವು ಎಷ್ಟೇ ನೈಸಾಗಿ ಬೀಸಿದ್ರೂ ಈ ನಾವು ಉರ್ಗೆ ಒಂದೆಲಗದ ಸೊಪ್ಪು ಇದನ್ನೆಲ್ಲ ಹಾಕಿರೋದ್ರಿಂದ ಈ ಥರ ಜರಿ ಆಗುತ್ತೆ. ಹಾಗಾಗಿ ಸೋಸ್ಕೊಂಡ್ರೆ ಮಾತ್ರ ನಿಮಗೆ ಕುಡಿಯೋಕೆ ಚೆನ್ನಾಗಿರತ್ತೆ.
ಸೊ ಇಷ್ಟು ಸ್ವಲ್ಪ ತೆಳ್ಳಗೆ ಇದ್ರೇ ಚೆನ್ನಾಗಾಗತ್ತೆ, ಹಾಗಾಗಿ ಇಷ್ಟು ತೆಳ್ಳಗೆ ಮಾಡಿಕೊಂಡೆ. ಹಾಗೆಯೇ ಇದಕ್ಕೆ ನಾನು ಒಂದು ಸ್ವಲ್ಪ ತೆಳ್ಳಗಿನ ಮಜ್ಜಿಗೆನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಉಪ್ಪು, ಹಾಗೆಯೇ ಇದು ಸ್ವಲ್ಪ ಸ್ವೀಟಾಗಿದ್ರೇ ಟೇಸ್ಟಿ ಅನಿಸುತ್ತೆ, ಹಾಗಾಗಿ ಒಂದಿಷ್ಟು ಬೆಲ್ಲ ಸಹ ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನು ಅನ್ನದ ಜೊತೆನೂ ಹಾಕ್ಕೊಳ್ಬೋದು, ಹಾಗೇನೂ ಕುಡಿಬಹುದು. ಅಂದರೆ ಅದು ಒಂದೆಲಗದ್ದು ಪರಿಮಳ ಚೆನ್ನಾಗಿರುತ್ತೆ, ಹಾಗೆ ಜೀರಿಗೆನೂ ಹಾಕಿರೋದ್ರಿಂದ, ಕಾಯಿ ತುರಿನೂ ಹಾಕಿರೋದ್ರಿಂದ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಮಜ್ಜಿಗೆ ಹಾಕ್ಕೊಳ್ದೇನೂ ಕುಡಿಬೋದು, ಬಟ್ ಮಜ್ಜಿಗೆನೂ ಹಾಕ್ಕೊಂಡ್ರೆ ಇನ್ನೂ ತಂಪು ಹಾಗೇನೆ ರುಚಿನೂ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಮಜ್ಜಿಗೆ ಅಂದರೆ ಹುಳಿ ಇರೋದ್ರಿಂದ, ತುಂಬ ಹುಳಿ ಮಜ್ಜಿಗೆ ಅಲ್ಲ, ಸ್ವಲ್ಪ ಮಜ್ಜಿಗೆದು ಪರಿಮಳ ಬರುತ್ತಲ್ಲ, ಹಾಗಾಗಿ ಸಿಂಪಲ್ ಆಗಿ ಒಂದೆಲಗ ಸೊಪ್ಪಿನ ತಂಬುಳಿ ರೆಡಿಯಾಗಿದೆ. ಸೊ ಬೇಸಿಗೆಗಾಲಕ್ಕೆ ಯಾವುದೇ ಮಸಾಲೆ ರುಬ್ಬೋದಿಲ್ಲ, ಏನೂ ಇಲ್ಲ, ಸಿಂಪಲ್ಲಾಗಿ ಮಾವಿನ ಹಣ್ಣಿನ ಸಾಸಿವೆ ಹಾಗೆಯೇ ಒಂದೆಲಗದ ತಂಬುಳಿ ರೆಡಿಯಾಗಿದೆ.